ಇನ್ನು ಹಿಂದೂ ಕಾರ್ಯಕರ್ತ suhas shetty ಕೊಲೆ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಂಟು ಜನರನ್ನ ಅರೆಸ್ಟ್ ಮಾಡಲಾಗಿದೆ. ಯಾರ್ಯಾರವರು ಎಂಟು ಜನ? ಇಪ್ಪತ್ತೊಂಬತ್ತು ವರ್ಷದ ಎ ಒನ್ ಅಬ್ದುಲ್ ಸಫ್ವಾನ್, ಈತ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಇಪ್ಪತ್ತೆಂಟು ವರ್ಷದ ಎ ಟು ನಿಯಾಜ್, ಈತ ಮೇಸ್ತ್ರಿ ಹೆಲ್ಪರ್ ಕೆಲಸ ಮಾಡ್ತಾ ಇದ್ದಾನೆ. ಮೂವತ್ತೆರಡು ವರ್ಷದ ಎ ತ್ರೀ ಮೊಹಮ್ಮದ್ ಮುಜಾಮಿಲ್ ಸೌದಿಯಲ್ಲಿ ಸೇಲ್ಸ್ ಮ್ಯಾನ್ ಆಗಿದ್ದ. ಇನ್ನು ಮೂವತ್ತೊಂದು ವರ್ಷದ ಎ ಫೋರ್ ಕಲಂದರ್ ಶಾಫಿ, ಈತ ಸೇಲ್ಸ್ ಮ್ಯಾನ್. ಇನ್ನು ಹತ್ತೊಂಬತ್ತು ವರ್ಷದ ಎ ಫೈವ್ ರಂಜಿತ್, ಈತ ಕಾರು ಡ್ರೈವರ್ ಆಗಿ ಕೆಲಸ ಮಾಡ್ತಾನೆ. ಇಪ್ಪತ್ತೆಂಟು ವರ್ಷದ ನಾಗರಾಜ್ ಎ ಸಿಕ್ಸ್ ಶಾಮಿಯಾನ ಅಂಗಡಿಯಲ್ಲಿ ಈತ ಕೆಲಸ ಮಾಡ್ತಾನೆ. ಎ ಸೆವೆನ್ ಮೊಹಮ್ಮದ್ ರಿಜ್ವಾನ್, ಈತ ಇಪ್ಪತ್ತೆಂಟು ವರ್ಷ ವಯಸ್ಸಿನವನು, ಸೌದಿಯಲ್ಲಿ ಕೆಲಸ ಮಾಡ್ತಾನೆ. ಎ ಏಟ್ ಆದಿಲ್ ಮೆಹರೂ. ಈ ಎಂಟು ಜನರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. suhas shetty ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಎಂಟು ಜನರನ್ನ ಅರೆಸ್ಟ್ ಮಾಡಲಾಗಿದೆ. ಈ ಎಂಟು ಜನರು ಏನೇನ್ ಕೆಲಸ ಮಾಡ್ತಾ ಇದ್ರು, ಏನು ಎತ್ತ ಎಲ್ಲವೂ ಕೂಡ ಈಗ ಬಹಿರಂಗ ಆಗಿದೆ. A one Abdul Safwan, A two Niyaz Mestri, ಹಾಗೇನೆ A three Mohammed Mujamil, A four Kalandar Shafi, A five Ranjith, A six Nagaraj, A seven Mohammed Rizwan, A eight Adil Mehroof. ಈ ಎಂಟು ಜನರನ್ನ ಈಗ ಪೊಲೀಸರು ಅರೆಸ್ಟ್ ಮಾಡಿ ಹೆಚ್ಚಿನ ತನಿಖೆಗೆ ಒಳಪಡಿಸಿದ್ದಾರೆ. ಸೊ ಹೋಮ್ ಮಿನಿಸ್ಟರ್ ಈಗಾಗಲೇ ಈ ಬಗ್ಗೆ ಅಧಿಕೃತ ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಒಟ್ಟು ಎಂಟು ಜನರನ್ನ ನಾವು ಅರೆಸ್ಟ್ ಮಾಡಿದೀವಿ ಅಂತ ಹೇಳಿ. ಸೊ ಎಂಟು ಜನರನ್ನ ಅರೆಸ್ಟ್ ಮಾಡಿದ ಹಿನ್ನೆಲೆ ಅವ್ರ ಹೆಸರು ಮತ್ತು ಅವ್ರ ಹಿನ್ನೆಲೆ, ಅವ್ರು ಏನ್ ಕೆಲಸ ಮಾಡ್ತಾ ಇದ್ರು, ಅವರ ವಯಸ್ಸು, ಈ ಒಂದು ಕೊಲೆ ಮಾಡೋದಕ್ಕೆ ಏನ್ ಕಾರಣ, ಇವ್ರ ಹಿಂದೆ ಯಾರೆಲ್ಲ ಇದ್ರು, ಇವರ ಉದ್ದೇಶ ಏನಾಗಿತ್ತು, ಈ ಎಲ್ಲಾ ಆಯಾಮಗಳಲ್ಲಿ ಈಗ ಮಾಹಿತಿ ಕಲೆ ಹಾಕುವಂತಹ ಕೆಲಸ ಆಗ್ತಾ ಇದೆ. ನೋಡಿ, ಎ ಒನ್ ಅಬ್ದುಲ್ ಈತ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ರೆ, ಎ ಟು ನಿಯಾಜ್ ಈತ ಮೇಸ್ತ್ರಿ ಹೆಲ್ಪರ್ ಕೆಲಸ ಮಾಡ್ತಾ ಇದ್ದ. ಇನ್ನು ಎ ತ್ರೀ ಮೊಹಮ್ಮದ್ ಮುಜಾಮಿಲ್ ಸೌದಿಯಲ್ಲಿ ಸೇಲ್ಸ್ ಮ್ಯಾನ್ ಆಗಿದ್ದಂತವನು. ಎ ಫೋರ್ ಕಲಂದರ್ ಶಾಫಿ ಈತನೂ ಕೂಡ ಸೇಲ್ಸ್ ಮ್ಯಾನ್. ಇನ್ನು A five Ranjith car driver, A six Nagaraj ಶಾಮಿಯಾನ ಅಂಗಡಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದವನು. ಎ ಸೆವೆನ್ ಮೊಹಮ್ಮದ್ ರಿಜ್ವಾನ್ ಸೌದಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಎ ಏಟ್ ಆದಿಲ್ ಮೆಹರೂಫ್ ಈತನನ್ನು ಕೂಡ ಪೊಲೀಸರು ಈಗ ಅರೆಸ್ಟ್ ಮಾಡಿದ್ದಾರೆ. ಈ ಮೂಲಕ ಈ suhas shetty ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಂಟು ಜನರ ಬಂಧನ ಆಗಿದೆ.
ಇನ್ನು ಹಿಂದೂ ಕಾರ್ಯಕರ್ತ suhas shetty ಕೊಲೆ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಂಟು ಜನರನ್ನ ಅರೆಸ್ಟ್ ಮಾಡಲಾಗಿದೆ. ಯಾರ್ಯಾರವರು ಎಂಟು ಜನ? ಇಪ್ಪತ್ತೊಂಬತ್ತು ವರ್ಷದ ಎ ಒನ್ ಅಬ್ದುಲ್ ಸಫ್ವಾನ್, ಈತ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಇಪ್ಪತ್ತೆಂಟು ವರ್ಷದ ಎ ಟು ನಿಯಾಸ್, ಈತ ಮೇಸ್ತ್ರಿ ಹೆಲ್ಪರ್ ಕೆಲಸ ಮಾಡ್ತಾ ಇದ್ದಾನೆ. ಮೂವತ್ತೆರಡು ವರ್ಷದ ಎ ತ್ರೀ ಮೊಹಮ್ಮದ್ ಮುಜಾಮಿಲ್ ಸೌದಿಯಲ್ಲಿ ಸೇಲ್ಸ್ ಮ್ಯಾನ್ ಆಗಿದ್ದ. ಇನ್ನು ಮೂವತ್ತೊಂದು ವರ್ಷದ ಎ ಫೋರ್ ಕಲಂದರ್ ಶಾಫಿ, ಈತ ಸೇಲ್ಸ್ ಮ್ಯಾನ್. ಇನ್ನು ಹತ್ತೊಂಬತ್ತು ವರ್ಷದ ಎ ಫೈವ್ ರಂಜಿತ್, ಈತ ಕಾರು ಡ್ರೈವರ್ ಆಗಿ ಕೆಲಸ ಮಾಡ್ತಾನೆ. ಇಪ್ಪತ್ತೆಂಟು ವರ್ಷದ ನಾಗರಾಜ್ ಎ ಸಿಕ್ಸ್ ಶಾಮಿಯಾನ ಅಂಗಡಿಯಲ್ಲಿ ಈತ ಕೆಲಸ ಮಾಡ್ತಾನೆ. ಎ ಸೆವೆನ್ ಮೊಹಮ್ಮದ್ ರಿಜ್ವಾನ್, ಈತ ಇಪ್ಪತ್ತೆಂಟು ವರ್ಷ ವಯಸ್ಸಿನವನು, ಸೌದಿಯಲ್ಲಿ ಕೆಲಸ ಮಾಡ್ತಾನೆ. ಎ ಏಟ್ ಆದಿಲ್ ಮೆಹರೂ. ಈ ಎಂಟು ಜನರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. suhas shetty ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಎಂಟು ಜನರನ್ನ ಅರೆಸ್ಟ್ ಮಾಡಲಾಗಿದೆ. ಈ ಎಂಟು ಜನರು ಏನೇನ್ ಕೆಲಸ ಮಾಡ್ತಾ ಇದ್ರು, ಏನು ಎತ್ತ ಎಲ್ಲವೂ ಕೂಡ ಈಗ ಬಹಿರಂಗ ಆಗಿದೆ. A one Abdul Safwan, A two Niyaz Mestri, ಹಾಗೇನೆ A three Mohammed Mujamil, A four Kalandar Shafi, A five Ranjith, A six Nagaraj, A seven Mohammed Rizwan, A eight Adil Mehroof. ಈ ಎಂಟು ಜನರನ್ನ ಈಗ ಪೊಲೀಸರು ಅರೆಸ್ಟ್ ಮಾಡಿ ಹೆಚ್ಚಿನ ತನಿಖೆಗೆ ಒಳಪಡಿಸಿದ್ದಾರೆ. ಸೊ ಹೋಮ್ ಮಿನಿಸ್ಟರ್ ಈಗಾಗಲೇ ಈ ಬಗ್ಗೆ ಅಧಿಕೃತ ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಒಟ್ಟು ಎಂಟು ಜನರನ್ನ ನಾವು ಅರೆಸ್ಟ್ ಮಾಡಿದೀವಿ ಅಂತ ಹೇಳಿ. ಸೊ ಎಂಟು ಜನರನ್ನ ಅರೆಸ್ಟ್ ಮಾಡಿದ ಹಿನ್ನೆಲೆ ಅವ್ರ ಹೆಸರು ಮತ್ತು ಅವ್ರ ಹಿನ್ನೆಲೆ, ಅವ್ರು ಏನ್ ಕೆಲಸ ಮಾಡ್ತಾ ಇದ್ರು, ಅವರ ವಯಸ್ಸು, ಈ ಒಂದು ಕೊಲೆ ಮಾಡೋದಕ್ಕೆ ಏನ್ ಕಾರಣ, ಇವ್ರ ಹಿಂದೆ ಯಾರೆಲ್ಲ ಇದ್ರು, ಇವರ ಉದ್ದೇಶ ಏನಾಗಿತ್ತು, ಈ ಎಲ್ಲಾ ಆಯಾಮಗಳಲ್ಲಿ ಈಗ ಮಾಹಿತಿ ಕಲೆ ಹಾಕುವಂತಹ ಕೆಲಸ ಆಗ್ತಾ ಇದೆ. ನೋಡಿ, ಎ ಒನ್ ಅಬ್ದುಲ್ ಈತ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ರೆ, ಎ ಟು ನಿಯಾಸ್ ಈತ ಮೇಸ್ತ್ರಿ ಹೆಲ್ಪರ್ ಕೆಲಸ ಮಾಡ್ತಾ ಇದ್ದ. ಇನ್ನು ಎ ತ್ರೀ ಮೊಹಮ್ಮದ್ ಮುಜಾಮಿಲ್ ಸೌದಿಯಲ್ಲಿ ಸೇಲ್ಸ್ ಮ್ಯಾನ್ ಆಗಿದ್ದಂತವನು. ಎ ಫೋರ್ ಕಲಂದರ್ ಶಾಫಿ ಈತನೂ ಕೂಡ ಸೇಲ್ಸ್ ಮ್ಯಾನ್. ಇನ್ನು A five Ranjith car driver, A six Nagaraj ಶಾಮಿಯಾನ ಅಂಗಡಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದವನು. ಎ ಸೆವೆನ್ ಮೊಹಮ್ಮದ್ ರಿಜ್ವಾನ್ ಸೌದಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಎ ಏಟ್ ಆದಿಲ್ ಮೆಹರೂಫ್ ಈತನನ್ನು ಕೂಡ ಪೊಲೀಸರು ಈಗ ಅರೆಸ್ಟ್ ಮಾಡಿದ್ದಾರೆ. ಈ ಮೂಲಕ ಈ suhas shetty ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಂಟು ಜನರ ಬಂಧನ ಆಗಿದೆ.
ಇನ್ನು ಹಿಂದೂ ಕಾರ್ಯಕರ್ತ suhas shetty ಕೊಲೆ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಂಟು ಜನರನ್ನ ಅರೆಸ್ಟ್ ಮಾಡಲಾಗಿದೆ. ಯಾರ್ಯಾರವರು ಎಂಟು ಜನ? ಇಪ್ಪತ್ತೊಂಬತ್ತು ವರ್ಷದ ಎ ಒನ್ ಅಬ್ದುಲ್ ಸಫ್ವಾನ್, ಈತ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಇಪ್ಪತ್ತೆಂಟು ವರ್ಷದ ಎ ಟು ನಿಯಾಜ್, ಈತ ಮೇಸ್ತ್ರಿ ಹೆಲ್ಪರ್ ಕೆಲಸ ಮಾಡ್ತಾ ಇದ್ದಾನೆ. ಮೂವತ್ತೆರಡು ವರ್ಷದ ಎ ತ್ರೀ ಮೊಹಮ್ಮದ್ ಮುಜಾಮಿಲ್ ಸೌದಿಯಲ್ಲಿ ಸೇಲ್ಸ್ ಮ್ಯಾನ್ ಆಗಿದ್ದ. ಇನ್ನು ಮೂವತ್ತೊಂದು ವರ್ಷದ ಎ ಫೋರ್ ಕಲಂದರ್ ಶಾಫಿ, ಈತ ಸೇಲ್ಸ್ ಮ್ಯಾನ್. ಇನ್ನು ಹತ್ತೊಂಬತ್ತು ವರ್ಷದ ಎ ಫೈವ್ ರಂಜಿತ್, ಈತ ಕಾರು ಡ್ರೈವರ್ ಆಗಿ ಕೆಲಸ ಮಾಡ್ತಾನೆ. ಇಪ್ಪತ್ತೆಂಟು ವರ್ಷದ ನಾಗರಾಜ್ ಎ ಸಿಕ್ಸ್ ಶಾಮಿಯಾನ ಅಂಗಡಿಯಲ್ಲಿ ಈತ ಕೆಲಸ ಮಾಡ್ತಾನೆ. ಎ ಸೆವೆನ್ ಮೊಹಮ್ಮದ್ ರಿಜ್ವಾನ್, ಈತ ಇಪ್ಪತ್ತೆಂಟು ವರ್ಷ ವಯಸ್ಸಿನವನು, ಸೌದಿಯಲ್ಲಿ ಕೆಲಸ ಮಾಡ್ತಾನೆ. ಎ ಏಟ್ ಆದಿಲ್ ಮೆಹರು. ಈ ಎಂಟು ಜನರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. suhas shetty ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಎಂಟು ಜನರನ್ನ ಅರೆಸ್ಟ್ ಮಾಡಲಾಗಿದೆ. ಈ ಎಂಟು ಜನರು ಏನೇನ್ ಕೆಲಸ ಮಾಡ್ತಾ ಇದ್ರು, ಏನು ಎತ್ತ ಎಲ್ಲವೂ ಕೂಡ ಈಗ ಬಹಿರಂಗ ಆಗಿದೆ. A one Abdul Safwan, A two Niyaz Mestri, ಹಾಗೇನೆ A three Mohammed Mujamil, A four Kalandar Shafi, A five Ranjith, A six Nagaraj, A seven Mohammed Rizwan, A eight Adil Mehroof. ಈ ಎಂಟು ಜನರನ್ನ ಈಗ ಪೊಲೀಸರು ಅರೆಸ್ಟ್ ಮಾಡಿ ಹೆಚ್ಚಿನ ತನಿಖೆಗೆ ಒಳಪಡಿಸಿದ್ದಾರೆ. ಸೊ ಹೋಮ್ ಮಿನಿಸ್ಟರ್ ಈಗಾಗಲೇ ಈ ಬಗ್ಗೆ ಅಧಿಕೃತ ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಒಟ್ಟು ಎಂಟು ಜನರನ್ನ ನಾವು ಅರೆಸ್ಟ್ ಮಾಡಿದೀವಿ ಅಂತ ಹೇಳಿ. ಸೊ ಎಂಟು ಜನರನ್ನ ಅರೆಸ್ಟ್ ಮಾಡಿದ ಹಿನ್ನೆಲೆ ಅವ್ರ ಹೆಸರು ಮತ್ತು ಅವ್ರ ಹಿನ್ನೆಲೆ, ಅವ್ರು ಏನ್ ಕೆಲಸ ಮಾಡ್ತಾ ಇದ್ರು, ಅವರ ವಯಸ್ಸು, ಈ ಒಂದು ಕೊಲೆ ಮಾಡೋದಕ್ಕೆ ಏನ್ ಕಾರಣ, ಇವ್ರ ಹಿಂದೆ ಯಾರೆಲ್ಲ ಇದ್ರು, ಇವರ ಉದ್ದೇಶ ಏನಾಗಿತ್ತು, ಈ ಎಲ್ಲಾ ಆಯಾಮಗಳಲ್ಲಿ ಈಗ ಮಾಹಿತಿ ಕಲೆ ಹಾಕುವಂತಹ ಕೆಲಸ ಆಗ್ತಾ ಇದೆ. ನೋಡಿ, ಎ ಒನ್ ಅಬ್ದುಲ್ ಈತ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ರೆ, ಎ ಟು ನಿಯಾಸ್ ಈತ ಮೇಸ್ತ್ರಿ ಹೆಲ್ಪರ್ ಕೆಲಸ ಮಾಡ್ತಾ ಇದ್ದ. ಇನ್ನು ಎ ತ್ರೀ ಮೊಹಮ್ಮದ್ ಮುಜಾಮಿಲ್ ಸೌದಿಯಲ್ಲಿ ಸೇಲ್ಸ್ ಮ್ಯಾನ್ ಆಗಿದ್ದಂತವನು. ಎ ಫೋರ್ ಕಲಂದರ್ ಶಾಫಿ ಈತನೂ ಕೂಡ ಸೇಲ್ಸ್ ಮ್ಯಾನ್. ಇನ್ನು A five Ranjith car driver, A six Nagaraj ಶಾಮಿಯಾನ ಅಂಗಡಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದವನು. ಎ ಸೆವೆನ್ ಮೊಹಮ್ಮದ್ ರಿಜ್ವಾನ್ ಸೌದಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಎ ಏಟ್ ಆದಿಲ್ ಮೆಹರೂಫ್ ಈತನನ್ನು ಕೂಡ ಪೊಲೀಸರು ಈಗ ಅರೆಸ್ಟ್ ಮಾಡಿದ್ದಾರೆ. ಈ ಮೂಲಕ ಈ suhas shetty ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಂಟು ಜನರ ಬಂಧನ ಆಗಿದೆ.